Hi friends, welcome to Kannada moral stories. 10 ವರ್ಷದ ಮುಂಚೆ ಗಗನ್ನ ಹೆಂಡತಿ ಸುಕನ್ಯಾ ಹೆರಿಗೆ ಸಮಯದಲ್ಲಿ ಮಗುವನ್ನು ಹೆತ್ತು ಸತ್ತು ಹೋಗಿದ್ಲು. ಒಂದು ಕಡೆ ಆಗ ತಾನೇ ಜನಿಸಿದ ಮುದ್ದಾದ ಹೆಣ್ಣುಮಗು, ಇನ್ನೊಂದು ಕಡೆ ತಾನು ಎಷ್ಟೋ ಪ್ರೀತಿಸಿದ ತನ್ನ ಹೆಂಡತಿಯ ನಿರ್ಜೀವ ಶರೀರ. ಆ ಸಂಘಟನೆ ಗಗನ್ನ ಜೀವನವನ್ನೇ ಬದಲಾಯಿಸಿಬಿಟ್ಟಿತ್ತು. ತನ್ನ ಮಗಳಿಗೆ ಸಿಂಧು ಅಂತ ಹೆಸರಿಟ್ಟು ತನ್ನ ಮಗಳನ್ನೇ ತನ್ನ ಪ್ರಪಂಚವನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದ ಗಗನ್. ತನ್ನ ಮಗಳಿಗೆ ತಂದೆ ತಾಯಿ ಎಲ್ಲವೂ ತಾನಾಗಿಯೇ ಬೆಳೆಸ್ತಾ ಇದ್ದ. ತನ್ನ ಮಗಳನ್ನು ಚೆನ್ನಾಗಿ ಓದಿಸಬೇಕು ಅಂದುಕೊಂಡು ಅವನು ಮಗಳಿಗೆ ಉನ್ನತವಾದ ಶಿಕ್ಷಣವನ್ನು ಕೊಡಿಸ್ತಾ ಇದ್ದ. ನಾನು ಪಟ್ಟ ಕಷ್ಟ ನನ್ನ ಮಗಳು ಅನುಭವಿಸಬಾರ್ದು, ಈ ಸಮಾಜದಲ್ಲಿ ನನ್ನ ಮಗಳು ಗೌರವವಾಗಿ ಜೀವಿಸಬೇಕೆಂದು ಆ ತಂದೆ ಆಸೆ ಪಡ್ತಾ ಇದ್ದ.
ಅದಕ್ಕಾಗಿ ಅವನು.
ತನ್ನ ಮಗಳನ್ನು ಹಾಸ್ಟೆಲ್ನಲ್ಲಿ ಜಾಯಿನ್ ಮಾಡಿ ಸಿಟಿಗೆ ಬಂದು ಒಂದು ದೊಡ್ಡ ಬಂಗ್ಲೆಯಲ್ಲಿ ಡ್ರೈವರ್ ಆಗಿ ಕೆಲಸಕ್ಕೆ ಸೇರಿಕೊಂಡಿದ್ದ. ಅವನು ಕೇವಲ ಡ್ರೈವರ್ ಆಗಿ ಮಾತ್ರ ಇರಲಿಲ್ಲ, ಮನೆಯ ಬೇರೆ ಕೆಲಸಗಳನ್ನು ಕೂಡ ತುಂಬಾ ನಿಷ್ಠೆಯಿಂದ ಮಾಡ್ತಾ ಇದ್ದ. ಗಗನ್ ಕೆಲಸ ಮನೆಯವರಿಗೆಲ್ಲರಿಗೂ ತುಂಬಾ ಇಷ್ಟವಾಗ್ಬಿಟ್ಟಿತ್ತು. ಗಗನ್ ಯಜಮಾನರ ಮನೆಯಲ್ಲಿಯೇ ಒಂದು ಸಣ್ಣ ರೂಮ್ನಲ್ಲಿ ವಾಸಿಸುತ್ತಿದ್ದ. ಸಂಬಳ ಬಂದ ತಕ್ಷಣ ತನ್ನ ಮಗಳಿಗಾಗಿ ಎಲ್ಲ ದುಡ್ಡನ್ನು ಬ್ಯಾಂಕಿನಲ್ಲಿ ಎತ್ತಿಡ್ತಾ ಇದ್ದ. ತನ್ನ ಊಟ, ಇರಲು ವ್ಯವಸ್ಥೆ ಎಲ್ಲವೂ ಓನರ್ ಮನೆಯಲ್ಲೇ ನಡೆದು ಹೋಗ್ತಾ ಇತ್ತು. ಒಂದು ದಿನ ಯಜಮಾನರ ಮಗಳು ವಿದೇಶದಿಂದ ತನ್ನ ಮನೆಗೆ ವಾಪಸ್ ಬಂದಿದ್ಲು. ರೂಪಾಗೆ ಮದುವೆಯಾಗಿ ಅವಳು ವಿದೇಶದಲ್ಲೇ ಸೆಟಲ್ ಆಗಿದ್ಲು. ವರ್ಷಕ್ಕೊಮ್ಮೆ ತನ್ನ ತಂದೆ ತಾಯಿ ಮನೆಗೆ ಬಂದು ಹೋಗ್ತಾ ಇದ್ಲು. ತಂದೆ ತಾಯಿಯನ್ನು ನೋಡಲು ಬಂದಿದ್ದ ರೂಪಾ ಅವಳ ಕಣ್ಣು ಈಗ ಗಗನ್ ಮೇಲೆ ಬಿದ್ದಿತ್ತು. ಗಗನ್ ನೋಡಲು ದಷ್ಟಪುಷ್ಟವಾಗಿ ಒಳ್ಳೆಯ ಬಾಡಿ ಬಿಲ್ಡರ್ ತರ ಕಾಣಿಸ್ತಾ ಇದ್ದ. ಮನೆಯ ಎಲ್ಲಾ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದ. ತುಂಬಾ ನಂಬಿಕಸ್ಥ ಬೇರೆ. ಅಂದು ಬೆಳಿಗ್ಗೆ ಎದ್ದು ಗಿಡಗಳಿಗೆ ನೀರು ಹಾಕ್ತಾ ಇದ್ದ ಗಗನ್ನನ್ನು ರೂಪಾ ತೀವ್ರವಾಗಿ ಗಮನಿಸ್ತಾಳೆ. ಅವಳಿಗೆ ಅನ್ನಿಸುತ್ತೆ, ಈತ ಎಷ್ಟೊಂದು ಒಳ್ಳೆಯ ಕೆಲಸಗಾರ, ತುಂಬಾ ನೀಟಾಗಿ ಕೆಲಸ ಮಾಡ್ತಾನೆ ಅಂತ. ಅವಳು ಪ್ರತಿದಿನ ಈಗ ಗಗನ್ನನ್ನೇ ಗಮನಿಸ್ತಾ ಇದ್ಲು. ಅವಳಿಗೆ ಗಗನ್ ತುಂಬಾ ಇಷ್ಟವಾಗ್ಬಿಟ್ಟಿದ್ದ. ಒಂದು ದಿನ ರೂಪಾ ತನ್ನ ತಂದೆಗೆ ಹೇಳ್ತಾಳೆ, ಅಪ್ಪ, ಗಗನ್ ತುಂಬಾ ಒಳ್ಳೆಯವನು, ಅವನು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾನೆ. ನಮ್ಮ ಮನೆಯಲ್ಲಿ ನನಗೆ ಒಬ್ಬ ಕೆಲಸಗಾರನ ಅವಶ್ಯಕತೆ ಇದೆ. ಅಲ್ಲಿ ನಂಬಿಕಸ್ಥ ಕೆಲಸಗಾರರು ಸಿಗೋದು ತುಂಬಾ ಕಷ್ಟ. ಆದ್ದರಿಂದ ನಾನು ಗಗನ್ನನ್ನು ನನ್ನ ಜೊತೆ ದುಬೈಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಆದ್ರೆ ರೂಪಾಳ ತಂದೆ ಶ್ರೀನಿವಾಸ್ ಪ್ರಸಾದ್ ಅವರು ಈ ಮಾತಿಗೆ ಒಪ್ಕೊಳ್ಳೋದಿಲ್ಲ. ಅವರು ಗಗನ್ನನ್ನು ಕಳಿಸಲು ನಿರಾಕರಿಸುತ್ತಾ, ಅವನು ದುಬೈಗೆ ಬರೋದಕ್ಕೆ ಸಾಧ್ಯವಿಲ್ಲ, ಅವನಿಗೆ ಇಲ್ಲಿ ಒಬ್ಬ ಮಗಳಿದ್ದಾಳೆ, ಅವನಿಗೆ ಹೆಂಡತಿ ಬೇರೆ ಇಲ್ಲ, ತಾಯಿ ಇಲ್ಲದ ಒಂಟಿ ಮಗಳನ್ನು ಬಿಟ್ಟು ಅವನು ಹೇಗೆ ತಾನೇ ಬರೋಕೆ ಸಾಧ್ಯ ಅಂತ ಹೇಳ್ತಾರೆ. ಆದ್ರೆ ರೂಪಾ ತಂದೆಯ ಮಾತನ್ನು ಕೇಳಿಸ್ಕೊಳ್ಳೋದಿಲ್ಲ. ಅವಳಿಗೆ ಹೇಗಾದ್ರೂ ಗಗನ್ ಬೇಕಾಗಿತ್ತು. ಆದ್ದರಿಂದ ಅವಳು ಈಗ ನೇರವಾಗಿ ಗಗನ್ ಜೊತೆ ಮಾತಾಡ್ತಾಳೆ. ಗಗನ್, ನೀನು ನನ್ನ ಜೊತೆ ದುಬೈಗೆ ಬಂದರೆ ನಾನು ತಿಂಗಳಿಗೆ ನಿನಗೆ 1 ಲಕ್ಷ ರೂಪಾಯಿ ಸಂಬಳ ಕೊಡ್ತೀನಿ. ನಿನ್ನ ಮಗಳನ್ನು ಚೆನ್ನಾಗಿ ಓದಿಸಬೇಕೆನ್ನುವ ನಿನ್ನ ಆಸೆ ಕೂಡ ಬೇಗ ಈಡೇರುತ್ತೆ ಅಂತ ಹೇಳ್ತಾಳೆ.
ಅಷ್ಟು ದೊಡ್ಡ ಮೊತ್ತದ ದುಡ್ಡನ್ನು ಕೇಳಿ ಗಗನ್ ಶಾಕ್ ಆಗಿದ್ದ. ಇಲ್ಲಿ ಅವನಿಗೆ ತಿಂಗಳಿಗೆ ಕೇವಲ 12,000 ರೂಪಾಯಿ ದುಡ್ಡು ಮಾತ್ರ ಸಿಗ್ತಾ ಇತ್ತು. 1 ಲಕ್ಷ ರೂಪಾಯಿ ಎಂದ ತಕ್ಷಣ ಅವನು ತುಂಬಾ ಯೋಚಿಸ್ತಾ ಇದ್ದ. ತಿಂಗಳಿಗೆ ಇಷ್ಟು ದೊಡ್ಡ ಮೊತ್ತದ ದುಡ್ಡು ಬಂದ್ರೆ ಸ್ವಲ್ಪ ಸಮಯದಲ್ಲೇ ನಾನು ತುಂಬಾ ದುಡ್ಡನ್ನು ಉಳಿತಾಯ ಮಾಡಬಹುದು, ನನ್ನ ಮಗಳಿಗೆ ಬೇಕಾದ ದುಡ್ಡನ್ನು ನಾನು ತುಂಬಾ ಬೇಗ ಹೊಂದಿಸ್ಕೋಬಹುದು ಅಂತ ಅವನು ತೀವ್ರವಾಗಿ ಯೋಚಿಸ್ತಾ ಇದ್ದ. ಆದರೆ ಈಗ ಅವನಿಗೆ ತನ್ನ ಮಗಳ ಚಿಂತೆ ಬೇರೆ ಉಂಟಾಗಿತ್ತು. ನನ್ನ ಮಗಳನ್ನು ಬಿಟ್ಟು ಅಷ್ಟು ದೂರ ಹೇಗೆ ಹೋಗೋದು ಅಂತ ಅವನು ಯೋಚಿಸಲು ಶುರು ಮಾಡಿದ. ಕೊನೆಗೆ, ಇಲ್ಲ ಅಮ್ಮ ಅವರೇ, ನನ್ನ ಮಗಳು ಹಾಸ್ಟೆಲ್ನಲ್ಲಿ ಓದ್ತಾ ಇದ್ದಾಳೆ, ಅವಳು ಇನ್ನೂ ಚಿಕ್ಕವಳು, ನಾನು ಆಗಾಗ ಹೋಗಿ ನನ್ನ ಮಗಳನ್ನು ನೋಡಿಕೊಂಡು ಬರಬೇಕು. ನನ್ನ ಮಗಳಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ನನ್ನ ಮಗಳನ್ನು ಬಿಟ್ಟು ಅಷ್ಟು ದೂರ ಬರಲು ನನ್ನಿಂದ ಸಾಧ್ಯವಿಲ್ಲ ಎಂದು ಗಗನ್ ಈಗ ನಿಧಾನವಾಗಿ ಆಕೆಗೆ ನಿರಾಕರಿಸ್ಬಿಡ್ತಾನೆ. ಆಗ ರೂಪಾ ಹೇಳ್ತಾಳೆ, ನೋಡು ಗಗನ್, ನೀನು ಇಲ್ಲೇ ಕೆಲಸ ಮಾಡಿದ್ರೆ ನಿನ್ನ ಮಗಳನ್ನು ದೊಡ್ಡ ದೊಡ್ಡ ವಿದ್ಯೆಗಳನ್ನು ಓದಿಸುವುದು ಅಸಾಧ್ಯ. ನಿನಗೆ ಗೊತ್ತಾ, ನಿನ್ನ ಮಗಳು ಡಾಕ್ಟ್ರು ಇಂಜಿನಿಯರು ಆಗಬೇಕು ಅಂದ್ಕೊಂಡ್ರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಬೇಕಾಗುತ್ತೆ. ಇಲ್ಲಿ ನಿನಗೆ ಅಷ್ಟು ದುಡ್ಡು ಸಿಗೋದಿಲ್ಲ. ಆದರೆ ನೀನು ಕೇವಲ 5 ವರ್ಷ ದುಬೈನಲ್ಲಿ ಕೆಲಸ ಮಾಡಿದ್ರೆ ಸಾಕು, ನಿನ್ನ ಮಗಳ ಭವಿಷ್ಯಕ್ಕೆ ಬೇಕಾದಷ್ಟು ಹಣವನ್ನು ನೀನು ಸಂಪಾದನೆ ಮಾಡಿಬಿಡಬಹುದು. ನಿನ್ನ ಮಗಳ ಭವಿಷ್ಯಕ್ಕಾಗಿ ನೀನು ಈ ತ್ಯಾಗ ಮಾಡಲೇಬೇಕು. ಅಲ್ಲಿಂದ ಕೂಡ ಪ್ರತಿದಿನ ನೀನು ನಿನ್ನ ಮಗಳಿಗೆ ಫೋನ್ ಮಾಡಬಹುದು, ಆಗಾಗ ವಿಡಿಯೋ ಕಾಲ್ ಮಾಡಿ ನಿನ್ನ ಮಗಳನ್ನು ನೋಡಬಹುದು ಅಂತ ಹೇಳ್ತಾಳೆ. ಈಗ ಗಗನ್ ತುಂಬಾ ಯೋಚಿಸ್ತಾ ಇದ್ದ, ನಾನು ಏನು ಮಾಡಬೇಕು ಅಂತ. ಒಂದು ಕಡೆ ತನ್ನ ಮುದ್ದಿನ ಮಗಳನ್ನು ಬಿಟ್ಟು ಹೊರಟು ಹೋಗೋದು, ಇನ್ನೊಂದು ಕಡೆ ತನ್ನ ಮಗಳ ಬಂಗಾರದಂತಹ ಭವಿಷ್ಯತ್ತು ಅವನ ಕಣ್ಣ ಮುಂದೆ ಕಾಣಿಸ್ತಾ ಇತ್ತು. ಗಗನ್ ಈಗ ನಿಧಾನವಾಗಿ ಯೋಚಿಸ್ತಾ ಇದ್ದ. ಅಂದಿನಿಂದ ಅವನಿಗೆ ನಿದ್ದೆನೇ ಬರಲಿಲ್ಲ. ತನ್ನ ಮಗಳ ಕನಸನ್ನು ನೆನಸು ಮಾಡುವ ಈ ಅವಕಾಶ ಕೈ ಜಾರಿದ್ರೆ ಜೀವನ ಪೂರ್ತಿ ನಾನು ಪಶ್ಚಾತ್ತಾಪ ಪಡಬೇಕಾಗುತ್ತೆ. ನನ್ನ ಮಗಳ ಭವಿಷ್ಯತ್ತಿಗಾಗಿ ಈ ಕಠಿಣವಾದ ಸಮಯವನ್ನು ಕಳೆದು ಬಿಡಬೇಕು ಎಂದು ಅವನು ತೀರ್ಮಾನ ಮಾಡಿದ್ದ. ಮಾರನೆಯ ದಿನ ರೂಪಾ ಹತ್ರ ಹೋಗಿ, ಸರಿ ಅಮ್ಮ ಅವರೇ, ಆಯಿತು, ನಾನು ನಿಮ್ಮ ಜೊತೆ ದುಬೈಗೆ ಬರಲು ಸಿದ್ಧನಿದ್ದೇನೆ ಅಂತ ಹೇಳ್ತಾನೆ. ಗಗನ್ ಮಾತುಗಳನ್ನು ಕೇಳಿ ರೂಪಾಗೆ ತುಂಬಾ ಸಂತೋಷವಾಗುತ್ತೆ. ರೂಪಾ ಹೊರಡುವ ಮೊದಲೇ ಗಗನ್ನ ಪಾಸ್ಪೋರ್ಟ್, ವೀಸಾ ಎಲ್ಲವನ್ನೂ ರೆಡಿ ಮಾಡಿಸಲು ಏಜೆಂಟ್ಗಳನ್ನು ಹುಡುಕಿ ಅವರಿಗೆ ಎಲ್ಲ ಒಪ್ಪಿಸ್ಬಿಡ್ತಾಳೆ. ಎಲ್ಲ ರೆಡಿಯಾದ ನಂತರ ನಿನ್ನನ್ನು ದುಬೈಗೆ ಕರೆಸಿಕೊಳ್ಳುತ್ತೇನೆ ಅಂತ ಹೇಳಿ ಅವಳು ದುಬೈಗೆ ಈಗ ಹೊರಟು ಹೋಗ್ತಾಳೆ. ಕೆಲವು ತಿಂಗಳಲ್ಲೇ ಪಾಸ್ಪೋರ್ಟ್, ವೀಸಾ ಎಲ್ಲವೂ ಗಗನ್ ಕೈಗೆ ಸೇರಿತ್ತು. ಜೀವನದಲ್ಲಿ ಮೊಟ್ಟ ಮೊದಲನೆಯ ಬಾರಿ ಈಗ ವಿಮಾನವನ್ನು ಹತ್ತುತ್ತಾ ಇದ್ದ ಗಗನ್. ಅವನು ತನ್ನ ಕಣ್ಣನ್ನು ತಾನೇ ನಂಬಲಾಗಿಲ್ಲ. ತನ್ನ ಜೀವನದಲ್ಲಿ ಈ ರೀತಿಯ ಒಂದು ದಿನ ಬರಬಹುದು ಅಂತ. ದುಬೈಗೆ ಹೋಗಿ ಇಳಿದ ನಂತರ ಅಲ್ಲಿನ ವಿಲಾಸಿ ಜೀವನವನ್ನು ನೋಡಿ ಗಗನ್ ತುಂಬಾ ಆಶ್ಚರ್ಯಪಟ್ಟಿದ್ದ. ಗಗನ್ನನ್ನು ಕರೆದುಕೊಂಡು ಹೋಗಲು ರೂಪಾ ಖುದ್ದು ಏರ್ಪೋರ್ಟ್ಗೆ ಬಂದಿದ್ಲು. ಗಗನ್ನನ್ನು ರಿಸೀವ್ ಮಾಡ್ಕೊಳ್ತಾಳೆ. ರೂಪಾಳನ್ನು ಏರ್ಪೋರ್ಟ್ನಲ್ಲಿ ನೋಡಿ ಗಗನ್ ಕೂಡ ತುಂಬಾ ಸಂತೋಷಪಟ್ಟಿದ್ದ.
ರೂಪಾ ಈಗ ಗಗನ್ನನ್ನು ಮನೆಗೆ ಕರ್ಕೊಂಡ್ಬಂದು ತನ್ನ ಗಂಡನಿಗೆ ಪರಿಚಯ ಮಾಡಿಸುತ್ತಾ ತನ್ನ ಮನೆಯ ಎಲ್ಲ ಕೆಲಸವನ್ನು ಅವನಿಗೆ ವಿವರಿಸ್ತಾಳೆ. ತನ್ನ ಮನೆಯಲ್ಲಿಯೇ ಒಂದು ರೂಮನ್ನು ಕೂಡ ಗಗನ್ಗೆ ಕೊಡ್ತಾಳೆ. ಗಗನ್ ಹೋದ ದಿನದಿಂದಲೇ ತನ್ನ ಕೆಲಸವನ್ನು ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದ. ಮನೆಯ ಕೆಲಸ, ಡ್ರೈವಿಂಗ್ ಎಲ್ಲವನ್ನು ನೀಟಾಗಿ ನಿಭಾಯಿಸ್ತಾ ಇದ್ದ. ರೂಪಾ ಕೂಡ ಹೇಳಿದ ಸಮಯಕ್ಕೆ ಸರಿಯಾಗಿ ಗಗನ್ಗೆ ಸಂಬಳವನ್ನು ಕೊಡುತ್ತಾ ಅವನನ್ನು ತುಂಬಾ ಗೌರವ ಮರ್ಯಾದೆಯಿಂದ ನೋಡ್ಕೊಳ್ತಾ ಇದ್ಲು. ಈಗ ಗಗನ್ ವಾರಕ್ಕೆ 2-3 ಬಾರಿಯಾದ್ರೂ ತನ್ನ ಮಗಳಿಗೆ ಫೋನ್ ಮಾಡಿ ಮಾತನಾಡ್ತಾ ಇದ್ದ. ಬಂದಿರುವ ದುಡ್ಡನ್ನು ತಕ್ಷಣ ತನ್ನ ಮಗಳ ಅಕೌಂಟ್ಗೆ ಕಳಿಸಿ ಸೇವ್ ಮಾಡ್ಕೊಳ್ತಾ ಇದ್ದ. ಮಗಳ ಜೊತೆ ಮಾತನಾಡುತ್ತಿದ್ದಾಗ ಅವನ ಎಲ್ಲ ಕಷ್ಟಗಳು ಒಮ್ಮೆಗೆ ಮಾಯವಾಗ್ಬಿಡ್ತಿದ್ವು. ಹೀಗೆ ದಿನಗಳು ಕಳೆಯುತ್ತಾ ಗಗನ್ ಅಲ್ಲಿ ತುಂಬಾ ಸಂತೋಷವಾಗಿದ್ದ. ಅವನು ಅಲ್ಲಿ ತುಂಬಾ ನಂಬಿಕಸ್ಥನಾಗಿ ಕೆಲಸ ಮಾಡ್ಕೊಂಡ್ ಬರ್ತಿದ್ದ. ರೂಪಾಳ ಗೆಳತಿ ಹಸೀನಾ ಅವಳು ಆಗಾಗ ಮನೆಗೆ ಬರ್ತಿದ್ಲು. ಅವಳು ಬಂದಾಗ್ಲೆಲ್ಲ ಗಗನ್ನನ್ನು ತೀವ್ರವಾಗಿ ಗಮನಿಸ್ತಾ ಇದ್ಲು. ಅವನ ಮಾತುಕತೆ, ಅವನ ಕೆಲಸ ಮಾಡುವ ರೀತಿ, ಅವನ ಗಟ್ಟಿಮುಟ್ಟಾದ ದೇಹ ಅವಳಿಗೆ ತುಂಬಾ ಇಷ್ಟವಾಗ್ಬಿಟ್ಟಿದ್ವು. ಒಂದು ದಿನ ಹಸೀನಾ ರೂಪಾಳನ್ನು ಡೈರೆಕ್ಟ್ ಆಗಿ ಕೇಳ್ತಾಳೆ, ರೂಪಾ, ನಿನ್ನ ಮನೆಯಲ್ಲಿ ಕೆಲಸ ಮಾಡ್ತಿರುವ ಈ ಕೆಲಸದವನು ನನಗೆ ಬೇಕು, ಇವನನ್ನು ನನಗೆ ಕೊಟ್ಟು ಬಿಡು ಅಂತ. ನಾನು ಇವನಿಗೆ ಕೆಲಸ ಕೊಟ್ಟು ನೀನು ಕೊಡುತ್ತಿರುವ ದುಡ್ಡಿಗಿಂತ ಹೆಚ್ಚಿನ ದುಡ್ಡನ್ನು ನಾನು ಅವನಿಗೆ ಕೊಡ್ತೀನಿ, ಪ್ಲೀಸ್ ಇವನನ್ನು ನನ್ನ ಜೊತೆ ಕಳಿಸ್ಕೊಡು ಅಂತ ಕೇಳ್ತಾಳೆ. ರೂಪಾಗೆ ಗಗನನ್ನು ಕಳಿಸುವುದು ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಆದ್ರೆ ರೂಪಾಗೆ ತನ್ನ ಗೆಳತಿಯ ಮಾತನ್ನು ನಿರಾಕರಿಸಲು ಕೂಡ ಸಾಧ್ಯವಾಗಲಿಲ್ಲ. ಏಕೆಂದರೆ ಹಸೀನಾಗೆ ದುಬೈನಲ್ಲಿ ತುಂಬಾ ಬಳಗವಿತ್ತು. ಅವಳು ತುಂಬಾ ದೊಡ್ಡ ಶ್ರೀಮಂತೆ ಕೂಡ. ಇಲ್ಲಿ ಹಸೀನಾ ತುಂಬಾ ಹೆಸರುವಾಸಿಯಾದ ಮಹಿಳೆಯಾಗಿದ್ಲು. ಅವಳನ್ನು ಹೆದರಿ ಹಾಕಿಕೊಳ್ಳೋದು ಸರಿಯಲ್ಲ ಎಂದು ರೂಪಾಗೆ ಅನ್ನಿಸ್ತಾ ಇತ್ತು. ಈಗ ರೂಪಾ ಗಗನ್ ಹತ್ತಿರ ಬಂದು ಹೇಳ್ತಾಳೆ, ಗಗನ್, ನನ್ನ ಗೆಳತಿ ಹಸೀನಾ ಅವಳು ನಿನ್ನನ್ನು ಅವರ ಮನೆಗೆ ಕೆಲಸಕ್ಕಾಗಿ ಕರೀತಾ ಇದ್ದಾಳೆ. ನಾನು ಕೊಡುವುದಕ್ಕಿಂತಲೂ ಹೆಚ್ಚಿನ ದುಡ್ಡನ್ನು ಕೊಡ್ತಾಳಂತೆ. ನಿನಗೆ ಇಷ್ಟವಾದ್ರೆ ನೀನು ಅಲ್ಲಿ ಹೋಗಬಹುದು ಅಂತ ಹೇಳ್ತಾಳೆ. ಗಗನ್ಗೆ ಇದು ಸ್ವಲ್ಪ ಕೂಡ ಇಷ್ಟವಾಗೋದಿಲ್ಲ. ಆದ್ರೆ ತನ್ನ ಯಜಮಾನಿಯ ಕಷ್ಟವನ್ನು ಅವನು ಅರ್ಥ ಮಾಡ್ಕೊಳ್ತಾನೆ. ನಿಮಗೆ ಹೇಗೆ ಇಷ್ಟ ಬರುತ್ತದೆಯೋ ಅದೇ ರೀತಿ ಮಾಡಿ ಅಂತ ಹೇಳ್ತಾನೆ. ಮಾರನೆಯ ದಿನವೇ ಗಗನ್ ಹಸೀನಾ ಅವರ ದೊಡ್ಡ ಬಂಗಲೆಗೆ ಹೋಗ್ತಾಳೆ. ಹಸೀನಾಳ ಮನೆಯಲ್ಲಿ ಈಗಾಗಲೇ ತುಂಬಾ ಜನ ಕೆಲಸಗಾರರು ಕೂಡ ಇದ್ರು. ಅವರಿಗೆ ಸರ್ವೆಂಟ್ ಕ್ವಾರ್ಟರ್ಸ್ ಕೂಡ ಕಟ್ಟಿಸಿಕೊಡಲಾಗಿತ್ತು. ಆದ್ರೆ ಗಗನ್ನನ್ನು ಆ ಕ್ವಾರ್ಟರ್ಸ್ಗೆ ಹೋಗಲು ಹಸೀನಾ ಬಿಡ್ಲಿಲ್ಲ. ಆಕೆ ತನ್ನ ರೂಮಿನ ಪಕ್ಕದಲ್ಲಿರುವ ಒಂದು ದೊಡ್ಡ ರೂಮನ್ನು ಗಗನ್ಗೆ ಕೊಡ್ತಾಳೆ. ಇದನ್ನು ನೋಡಿ ಗಗನ್ ತುಂಬಾ ಆಶ್ಚರ್ಯ ಪಡ್ತಾನೆ. ಇವರ ಮನೆಯಲ್ಲಿ ಇಷ್ಟು ಜನ ಕೆಲಸದವರು ಇರ್ಬೇಕಾದ್ರೆ ನನ್ನ ಅವಶ್ಯಕತೆ ಈಕೆಗೆ ಏನಿದೆ? ಈಕೆ ನನ್ನನ್ನು ಯಾಕೆ ಕೆಲಸಗಾರರ ಜೊತೆ ಇರಲು ಬಿಡ್ತಾ ಇಲ್ಲ? ಯಾಕೆ ತನ್ನ ಮನೆಯಲ್ಲಿ ಇಟ್ಕೊಳ್ತಿದ್ದಾರೆ ಎಂದು ಅವನಿಗೆ ಈಗ ಅರ್ಥವಾಗಿರ್ಲಿಲ್ಲ. ಹಸೀನಾ ಹೇಳ್ತಾಳೆ, ಗಗನ್, ಈ ದಿನದಿಂದ ನೀನು ನಮ್ಮ ಮನೆಯಲ್ಲಿ ಸಾಧಾರಣ ಕೆಲಸದವನಲ್ಲ, ನೀನು ನನ್ನ ಬಾಡಿಗಾರ್ಡ್ ಆಗಿರ್ಬೇಕು. ನಾನು ಎಲ್ಲಿ ಹೋದರೂ ಕೂಡ ನೀನು ನನ್ನ ಜೊತೆ ಅಲ್ಲೆಲ್ಲ ಬರಬೇಕು ಅಂತ ಆಕೆ ಅವನಿಗೆ ಒಳ್ಳೆಯ ಕಾಸ್ಟ್ಲಿ ಬಟ್ಟೆಗಳನ್ನು ಕೂಡ ಕೊಡಿಸ್ತಾಳೆ.
ಆಕೆಯ ಮನೆಯಲ್ಲಿ ದಿನಗಳು ತುಂಬಾ ಸುಂದರವಾಗಿ ಕಳೀತಾ ಇದ್ವು. ಗಗನ್ ಅಲ್ಲಿ ತುಂಬಾ ಚೆನ್ನಾಗಿದ್ದ. ಪ್ರತಿದಿನ ಹಸೀನಾ ಅವನನ್ನು ಪಾರ್ಟಿಗೆ, ಫಂಕ್ಷನ್ಗಳಿಗೆ, ಮಾಲ್ಗೆ ಅವಳು ಎಲ್ಲಿ ಹೋದ್ರೂ ಅಲ್ಲೆಲ್ಲ ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಾ ಇದ್ಲು. ಅಲ್ಲಿನ ಜನರ ಜೀವನವನ್ನು ನೋಡಿ ಗಗನ್ ತುಂಬಾ ಸಂತೋಷ ಪಡ್ತಾ ಇದ್ದ. ಅವನ ಅದೃಷ್ಟವನ್ನು ನೆನೆದು ಅವನು ತುಂಬಾ ಹೆಮ್ಮೆ ಕೂಡ ಪಡ್ತಿದ್ದ. ಆಗಲೇ ಹಸೀನಾಳ ನಿಜವಾದ ಮುಖವಾಡ ಅವನ ಮುಂದೆ ಬಯಲಾಗಿತ್ತು. ಆ ರಾತ್ರಿ ಗಗನ್ ತನ್ನ ರೂಮಿನಲ್ಲಿ ಮಲಗಿದ್ದ. ಮಧ್ಯರಾತ್ರಿ ಹಸೀನಾ ಅವನ ರೂಮಿನ ಬಾಗಿಲು ತಟ್ಟುತ್ತಾಳೆ. ಹಸೀನಾಳನ್ನು ಆ ಬಟ್ಟೆಗಳಲ್ಲಿ ನೋಡಿದ ಗಗನ್ ಅವನ ಹೃದಯ ಒಂದು ಕ್ಷಣ ಅವಕ್ಕಾಗ್ಬಿಟ್ಟಿತ್ತು. ತಕ್ಷಣ ಅವನು ತಲೆ ಬಗ್ಗಿಸಿಕೊಂಡಿದ್ದ. ಯಾಕೆಂದ್ರೆ ಅಲ್ಲಿನ ಕಠಿಣವಾದ ಕಾನೂನುಗಳ ಬಗ್ಗೆ ರೂಪಾ ಮೊದಲೇ ಅವನಿಗೆ ಎಲ್ಲವನ್ನೂ ವಿವರಿಸಿದ್ಲು. ಹಸೀನಾ ಅವನ ಮುಂದೆ ಬಂದು ನಿಂತು, ಗಗನ್, ನಾನು ಹೇಗಿದ್ದೀನಿ? ನೀನು ಒಮ್ಮೆ ನನ್ನನ್ನು ಕಣ್ಣಾರೆ ನೋಡು, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳು ಅಂತ ಕೇಳಿದ್ಲು. ಗಗನ್ ಈಗ ಆಕೆಯನ್ನು ಒಮ್ಮೆ ನೋಡಿ, ಮೇಡಮ್, ನೀವು ತುಂಬಾ ಸುಂದರವಾಗಿದ್ದೀರಾ ಅಂತ ಹೇಳ್ದ. ನಾನು ಅಷ್ಟೊಂದು ಸುಂದರವಾಗಿದ್ರೆ ನೀನು ಯಾಕೆ ನನ್ನನ್ನು ಬಿಟ್ಟು ನೆಲ ನೋಡ್ತಾ ನಿಂತಿದೀಯಾ? ನೀನು ಅಲ್ಲಿ ಇಲ್ಲಿ ನೋಡಬೇಕಾದ ಅವಶ್ಯಕತೆ ಇಲ್ಲ, ನೇರವಾಗಿ ನನ್ನನ್ನೇ ನೋಡುತ್ತಾ ಮಾತನಾಡು ಎಂದು ಹಸೀನಾ ಈಗ ಗಗನ್ಗೆ ತುಂಬಾ ಹತ್ತಿರ ಬಂದಿದ್ಲು. ಮೇಡಮ್, ನಿಮ್ಮನ್ನು ನೋಡಿ ನೇರವಾಗಿ ಮಾತನಾಡುವ ಧೈರ್ಯ ನನಗಿಲ್ಲ, ದಯವಿಟ್ಟು ನನ್ನನ್ನು ಮಲಗಲು ಬಿಡಿ, ನೀವು ಇಲ್ಲಿಂದ ನಿಮ್ಮ ರೂಮ್ಗೆ ಹೋಗಿ ಹಾಯಾಗಿ ಮಲಗಿ ಅಂತ ಹೇಳ್ದ. ಆಗ ಹಸೀನಾ ನಗುತ್ತಾ, ಈ ರಾತ್ರಿ ನೀನು ನನ್ನ ಜೊತೆ ಸಮಯ ಕಳಿಬೇಕು, ನೀನು ನನ್ನ ಪಕ್ಕದಲ್ಲಿಯೇ ಇರಬೇಕು ಎಂದು ಅವನ ಕೈ ಹಿಡ್ಕೊಳ್ತಾಳೆ. ಗಗನ್ ಇದನ್ನು ಆಕೆಯಿಂದ ನಿರೀಕ್ಷಿಸಿರ್ಲಿಲ್ಲ. ಅವನು ತಕ್ಷಣ ಕೈಯನ್ನು ಬಿಡಿಸಿಕೊಂಡು ಆಕೆಗೆ ಕೈ ಮುಗಿಯುತ್ತಾ, ಮೇಡಮ್, ನೀವು ಹೇಳಿದ ಯಾವ ಕೆಲಸವಾದರೂ ಸರಿ ನಾನು ಖಂಡಿತ ಮಾಡ್ತೀನಿ. ನಿಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗು ಅಂದ್ರೆ ಕರ್ಕೊಂಡು ಹೋಗ್ತೀನಿ. ಮನೆ ಕೆಲಸ, ತೋಟದ ಕೆಲಸ, ಅಡಿಗೆ ಕೆಲಸ ಕೂಡ ನಾನು ಮಾಡ್ಕೊಡ್ತೀನಿ. ಆದ್ರೆ ಈ ಕೆಲಸವನ್ನು ಮಾತ್ರ ಮಾಡಿ ಎಂದು ಹೇಳ್ಬೇಡಿ ಅಂತ ಕೇಳ್ಕೊಳ್ತಿದ್ದ. ನನ್ನನ್ನು ಯಾರಾದರೂ ನಿಮ್ಮ ಜೊತೆ ಈ ರೀತಿ ನೋಡಿದ್ರು, ಇಲ್ಲ ನೀವೇ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರು ನನ್ನನ್ನು ಕೊಂದು ಹಾಕ್ತಾರೆ. ನನ್ನ ಭವಿಷ್ಯ, ನನ್ನ ಮಗಳ ಭವಿಷ್ಯತ್ತು ಹಾಳಾಗಿ ಹೋಗುತ್ತದೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಎಂದು ಕೇಳ್ಕೊಳ್ತಾ ಇದ್ದ. ಆದರೆ ಹಸೀನಾ ಅವನನ್ನು ಬಿಡಲು ಸಿದ್ಧಳಿರಲಿಲ್ಲ. ಅವಳು ಅವನ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವನನ್ನು ತನ್ನ ಕಡೆ ಎಳೆದುಕೊಳ್ತಾಳೆ. ನಿಧಾನವಾಗಿ, ನಾನು ನಿನ್ನ ಬಳಿ ಒಂದು ಪರ್ಸನಲ್ ವಿಷಯ ಮಾತನಾಡಬೇಕು ಅಂತ ಹೇಳಿದ್ಲು. ಅವಳಿಂದ ತನ್ನನ್ನು ತಾನು ಬಿಡಿಸಿಕೊಳ್ಳಲಾಗಲಿಲ್ಲ ಗಗನ್ಗೆ. ಮಾರನೆಯ ದಿನ ಬೆಳಿಗ್ಗೆ ಹಸೀನಾ ಹೇಳ್ತಾಳೆ, ನೋಡು ಗಗನ್, ನಾನು ನಿನ್ನನ್ನು ಇಲ್ಲಿ ಕರೆದಿರುವುದು ಕೇವಲ ನಮ್ಮ ಮನೆಯ ಕೆಲಸ ಮಾಡುವುದಕ್ಕಲ್ಲ. ಅದಕ್ಕೆ ನನ್ನ ಬಳಿ ಬಹಳಷ್ಟು ಜನರಿದ್ದಾರೆ. ನೀನು ನನ್ನ ವ್ಯಾಪಾರವನ್ನು ಮತ್ತು ನನ್ನನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕು. ನೀನು 5 ವರ್ಷ ನನ್ನ ಜೊತೆ ಇದೇ ರೀತಿ ಇದ್ದರೆ ನಿನ್ನನ್ನು ನಾನು ಕೋಟೀಶ್ವರನನ್ನಾಗಿ ಮಾಡ್ತೀನಿ. ನಿನ್ನ ಮಗಳನ್ನು ಅಮೆರಿಕದಲ್ಲಿ ಚೆನ್ನಾಗಿ ಓದಿಸ್ತೀನಿ. ನಾನು ಕೂಡ ಸಂತೋಷವಾಗಿ ಜೀವಿಸಬಹುದು ಎಂದು ಅವಳು ಗಗನ್ಗೆ ಆಸೆ ತೋರಿಸ್ತಾ ಇದ್ಲು. ಮಗಳನ್ನು ಅಮೆರಿಕದಲ್ಲಿ ಓದಿಸುವುದು, ತಾನು ದೊಡ್ಡ ಕೋಟೀಶ್ವರನಾಗುತ್ತೇನೆ ಎನ್ನುವ ಮಾತುಗಳು ಅವನು ಈಗ ಆಕೆಗೆ ಕೊಟ್ಟ ಆಫರ್ಗಳನ್ನು ಒಪ್ಪಿಕೊಂಡಿದ್ದ. ನನ್ನ ಮಗಳಿಗಾಗಿ ನಾನು ಈ ಕೆಲಸವನ್ನು ಮಾಡಬೇಕು ಅಂದುಕೊಂಡ. ಆಗಿನಿಂದ ಆಕೆ ಹೇಳಿದ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದ. ದಿನಗಳು ಕಳೆಯುತ್ತಿದ್ದ ಹಾಗೆ ಆಕೆಯ ವಿಷಯದಲ್ಲಿ ಗಗನ್ಗೆ ಅನುಮಾನಗಳು ಶುರುವಾಗಿದ್ವು.
ಇತ್ತೀಚೆಗೆ ಆಕೆ ಪ್ರತಿದಿನ ಅವನನ್ನು ಒಂದು ದೊಡ್ಡ ಹೋಟೆಲ್ಗೆ ಕರೆದುಕೊಂಡು ಹೋಗ್ತಾ ಇದ್ಲು. ನೀನು ಇಲ್ಲೇ ಕಾರಿನಲ್ಲಿ ಕುಳಿತಿರು, ನಾನು ಸ್ವಲ್ಪ ಸಮಯದಲ್ಲೇ ಹೊರಗೆ ಬಂದ್ಬಿಡ್ತೀನಿ ಎಂದು ಹೇಳಿ ಆಕೆ ಹೋಟೆಲ್ ಒಳಗೆ ಹೊರಟೋಗ್ತಾ ಇದ್ಲು. ಆಕೆ ವಾಪಸ್ ಬಂದಾಗ ಆಕೆ ತುಂಬಾ ವಿಚಿತ್ರವಾಗಿ ಕಾಣಿಸ್ತಾ ಇದ್ಲು. ಆಕೆಯ ಬಟ್ಟೆ ಎಲ್ಲ ಅಸ್ತವ್ಯಸ್ತವಾಗಿರ್ತಿತ್ತು. ಆಕೆ ತುಂಬಾ ಸುಸ್ತಾಗಿ ಮಾತನಾಡಲು ಕೂಡ ಶಕ್ತಿ ಇಲ್ಲದವಳ ರೀತಿ ಬರ್ತಿದ್ಲು. ಆಕೆಯನ್ನು ನೋಡ್ತಾ ಇದ್ದ ಗಗನ್ಗೆ ಈಕೆ ಇಷ್ಟೊತ್ತು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿ ಬಂದಿದ್ದಾಳ ಅಂತ ಅನ್ನಿಸ್ತಾ ಇತ್ತು. ಅವನ ಮನಸ್ಸು ಈಗ ಕೀಡು ಶಂಕಿಸೋಕೆ ಶುರು ಮಾಡ್ತು. ಏನೋ ನಡೆಯಬಾರದು ನಡೀತಾ ಇದೆ ಎನ್ನುವ ಅನುಮಾನ ಬಂದಿತ್ತು ಅವನಿಗೆ. ಆದರೆ ಅದನ್ನು ನೇರವಾಗಿ ಆಕೆಯ ಬಳಿ ಕೇಳುವ ಧೈರ್ಯ ಮಾತ್ರ ಅವನಿಗಿರ್ಲಿಲ್ಲ. ಒಂದು ದಿನ ರಾತ್ರಿ ಹಸೀನಾ ಗಗನ್ ಹತ್ರ ಬರ್ತು ಹೇಳ್ತಾಳೆ, ಈ ದಿನ ರಾತ್ರಿ ಒಂದು ದೊಡ್ಡ ಪಾರ್ಟಿ ಇದೆ, ನೀನು ಈ ಹೊಸ ಬಟ್ಟೆಗಳನ್ನು ಧರಿಸಿ ನನ್ನ ಜೊತೆ ಬಂದು ಸೈಲೆಂಟ್ ಆಗಿ ನಿಂತ್ಕೋಬೇಕು. ಆದರೆ ನೆನಪಿರ್ಲಿ, ಅಲ್ಲಿ ನೀನು ಏನೂ ಮಾತಾಡಬಾರ್ದು. ಆ ಬಟ್ಟೆಗಳನ್ನು ಧರಿಸಿದ್ದ ಗಗನ್ ಒಬ್ಬ ಕೋಟೀಶ್ವರನ ರೀತಿ ಕಾಣಿಸ್ತಾ ಇದ್ದ. ಅವರಿಬ್ಬರನ್ನು ನೋಡಿದವನಿಗೆ ಇವರಿಬ್ಬರು ಗಂಡ ಹೆಂಡತಿ ಅನ್ನುವಂತೆ ಕಾಣಿಸ್ತಾ ಇದ್ರು. ಆ ಪಾರ್ಟಿಯಲ್ಲಿ ಹಸೀನಾ ಕೆಲವೊಂದು ಪೇಪರ್ಗಳ ಮೇಲೆ ಗಗನ್ಗೆ ಸೈನ್ ಮಾಡಲು ಹೇಳ್ತಾಳೆ. ಗಗನ್ಗೆ ಓದೋದಕ್ಕೆ ಬರೆಯೋದಕ್ಕೆ ಬರ್ತಾ ಇರ್ಲಿಲ್ಲ, ಕೇವಲ ಸೈನ್ ಮಾಡಲು ಮಾತ್ರ ಬರ್ತಾ ಇತ್ತಷ್ಟೇ. ಆ ಪೇಪರ್ಗಳಲ್ಲಿ ಏನಿದೆ, ಅವು ಯಾವ ಥರದ ಪೇಪರ್ಗಳು ಎಂದು ಏನು ತಿಳಿದುಕೊಳ್ಳದೆ ಆಕೆಯ ಮಾತಿನಂತೆ ಅವನು ಸೈನ್ ಮಾಡಿದ್ದ. ಈಗ ಹಸೀನಾ ಸಂತೋಷವಾಗಿ, ಗಗನ್ ನೀನು ಕಾರಿನ ಬಳಿ ಹೋಗಿ ಅಲ್ಲಿ ವೆಯ್ಟ್ ಮಾಡು, ನಾನು ಸ್ವಲ್ಪ ಸಮಯ ಬಿಟ್ಟು ಬರ್ತೀನಿ ಅಂತ ಹೇಳ್ತಾಳೆ. ಸರಿ ಮೇಡಮ್ ಆಯ್ತು ಅಂತ ಹೇಳಿ ಗಗನ್ ಕಾರಿನ ಬಳಿ ಬಂದಾಗ ಅವನಿಗೆ ಶಾಕ್ ಆಗಿತ್ತು. ಯಾಕೆಂದ್ರೆ ಕಾರಿನ ಒಳಗಡೆ 4 ಜನ ಹೆಣ್ಣು ಮಕ್ಕಳು ಭಯದಿಂದ ಕುಳಿತಿದ್ರು. ಅವರು ನೋಡಲು ತುಂಬಾ ಸುಂದರವಾಗಿದ್ರು. ಗಗನ್ ಅವರ ಬಳಿ ಏನೂ ಮಾತಾಡಲಿಲ್ಲ, ಸೈಲೆಂಟ್ ಆಗಿ ನಿಂತುಕೊಂಡಿದ್ದ. ಸ್ವಲ್ಪ ಸಮಯಕ್ಕೆ ಹೊರಗೆ ಬಂದ ಹಸೀನಾ ಹೇಳ್ತಾಳೆ, ಗಗನ್ ಈ ಹುಡುಗಿಯರನ್ನು ನಾವು ಪ್ರತಿದಿನ ಹೋಗುವ ಹೋಟೆಲ್ಗೆ ಕರೆದುಕೊಂಡು ಹೋಗಿ ಬಿಟ್ಟು ಬಿಟ್ಟು ಬಾ ಎಂದು. ಗಗನ್ ಈಗ ಆಕೆಯ ಮಾತುಗಳಂತೆ ಆ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಹೋಗ್ತಾ ಇದ್ದ. ಆಗಲೇ ಒಬ್ಬ ಹುಡುಗಿ ಕೇಳ್ತಾಳೆ, ನಿನ್ನ ಹೆಸರೇನು, ನಿಂದು ಯಾವ ಊರು ಅಂತ. ಅವರಿಬ್ಬರ ಭಾಷೆ ಒಂದೇ ಆಗಿತ್ತು. ಆಗ ಗಗನ್ ಸಂತೋಷದಿಂದಲೇ ಹೇಳ್ತಾನೆ, ಇಷ್ಟು ದಿನಕ್ಕೆ ನನ್ನ ದೇಶದವರು ಸಿಕ್ಕಿದ್ದಾರೆ. ನನ್ನ ಹೆಸರು ಗಗನ್, ನಾನು ಇಂಡಿಯನ್, ಭಾರತದಿಂದ ಬಂದಿದ್ದೇನೆ. ನೀವು ಯಾರು, ಇಲ್ಲಿ ಏನ್ ಮಾಡ್ತಾ ಇದ್ದೀರಾ, ಎಲ್ಲಿಂದ ಬಂದಿರೋದು ಅಂತ ಗಗನ್ ಕೂಡ ಆ ಹೆಣ್ಣು ಮಕ್ಕಳನ್ನ ಕೇಳ್ದ. ಆಗ ಹುಡುಗಿಯರು ಅಳ್ತಾ ಹೇಳ್ತಾರೆ, ನಮ್ಮನ್ನು ಇಲ್ಲಿ ಬಲವಂತವಾಗಿ ಕರೆದುಕೊಂಡು ಬಂದಿದ್ದಾರೆ, ನಮ್ಮಿಂದ ಕೆಟ್ಟ ಕೆಲಸಗಳನ್ನು ಮಾಡಿಸುತ್ತಾರೆ. ಅವರ ಮಾತುಗಳನ್ನು ಕೇಳಿ ಗಗನ್ಗೆ ಒಮ್ಮೆ ಶಾಕ್ ಆಗಿತ್ತು. ನೀವು ಏನ್ ಹೇಳ್ತಾ ಇದ್ದೀರಾ? ನಮ್ಮ ಯಜಮಾನಿ ಅವಳು ತುಂಬಾ ಒಳ್ಳೆಯವರು, ಆಕೆ ಇಂತಹ ನೀಚ ಕೆಲಸವನ್ನು ಖಂಡಿತ ಮಾಡೋದಿಲ್ಲ. ಆಗ ಆ ಹುಡುಗಿಯರು ಹೇಳ್ತಾರೆ, ನೀನು ತುಂಬಾ ಒಳ್ಳೆಯವನ ರೀತಿ ಕಾಣಿಸ್ತಾ ಇದೀಯಾ, ತುಂಬಾ ಅಮಾಯಕನ ರೀತಿ ಕೂಡ ಕಾಣಿಸ್ತಾ ಇದೀಯಾ, ನಿನ್ನನ್ನು ಅವರು ಮೋಸ ಮಾಡ್ತಾ ಇದ್ದಾರೆ. ಆಕೆ ನೇರವಾಗಿ ಈ ಕೆಲಸವನ್ನು ಮಾಡೋದಿಲ್ಲ, ಈ ಕೆಲಸವನ್ನು ಅವಳ ನಂಬಿಕಸ್ಥರ ಕೈಯಿಂದ ಮಾಡಿಸ್ತಾಳೆ. ಗಗನ್ ಎನ್ನುವವರ ಹೆಸರಿನ ಮೇಲೆ ಈ ವ್ಯಾಪಾರ ನಡೀತಾ ಇರೋದು. ಅವರ ಮಾತುಗಳನ್ನು ಕೇಳಿ ಗಗನ್ ನಡುಗಿ ಹೋಗಿದ್ದ. ನಾನು ಸ್ವಲ್ಪ ಸಮಯದ ಮುಂಚೆ ಸೈನ್ ಮಾಡಿದ ಪೇಪರ್ಗಳು ಈ ವ್ಯಾಪಾರದ್ದೇ ಎಂದು ಅವನಿಗೆ ಈಗ ಅರ್ಥವಾಗಿತ್ತು. ನನಗೆ ಗೊತ್ತಿಲ್ಲದೆ ನನ್ನ ಹೆಸರನ್ನು ಇಟ್ಟುಕೊಂಡು ಈ ನೀಚವಾದ ಕೆಲಸ ಮಾಡಲಾಗುತ್ತಿದೆ ಎಂದು ಅವನು ಶಾಕ್ ಆಗಿದ್ದ.
ಹಸೀನಾ ಪ್ರತಿದಿನ ಆ ಹೋಟೆಲ್ಗೆ ಹೋಗೋದು ಹುಡುಗಿಯರನ್ನು ಏರ್ಪಾಟು ಮಾಡಲಿಕ್ಕೆ ಎಂದು ಅವನಿಗೆ ಈಗ ಅರ್ಥವಾಗ್ಬಿಟ್ಟಿತು. ಬೇರೆ ದೇಶಗಳಿಂದ ಕೆಲಸ ಮಾಡಲೆಂದು ಇಲ್ಲಿಗೆ ಬಂದ ಹೆಣ್ಣು ಮಕ್ಕಳು ಇವರ ಟಾರ್ಗೆಟ್ ಆಗ್ತಾ ಇದ್ರು. ಅವರಿಗೆ ಕೆಲಸ ಕೊಡಿಸುತ್ತೇವೆ ಎಂದು ಮೋಸ ಮಾಡಿ ಈ ವೃತ್ತಿಗೆ ತಳ್ಳಲಾಗ್ತಾ ಇತ್ತು. ಈ ದಿನ ರಾತ್ರಿ ಕೆಲವು ದೊಡ್ಡ ಕೋಟೀಶ್ವರರು ಆ ದೊಡ್ಡ ಬಂಗ್ಲೆಗೆ ಬರ್ತಾ ಇದ್ರು. ಅಲ್ಲಿ ನಮ್ಮನ್ನು ಹರಾಜು ಹಾಕಲಾಗುತ್ತೆ, ನಾವು ಅವರ ಜಾಲದಲ್ಲಿ ಸಿಕ್ಕಿ ಹಾಕಿಕೊಳ್ತೇವೆ, ನಾವು ತುಂಬಾ ಕಷ್ಟದಲ್ಲಿದ್ದೇವೆ, ದಯವಿಟ್ಟು ನಮ್ಮನ್ನು ಕಾಪಾಡಿ ಎಂದು ಅವರೆಲ್ಲರೂ ಗಗನ್ ಕಾಲ ಮೇಲೆ ಬಿದ್ದಿದ್ರು. ಗಗನ್ಗೆ ಏನು ಮಾಡಬೇಕೋ ಅರ್ಥವಾಗ್ಲಿಲ್ಲ. ಒಂದು ಕಡೆ ತನ್ನ ಮಗಳ ಭವಿಷ್ಯತ್ತು, ಕೋಟೀಶ್ವರನಾಗುವ ತನ್ನ ಕನಸು, ಮತ್ತೊಂದು ಕಡೆ ಅಮಾಯಕ ಹೆಣ್ಣು ಮಕ್ಕಳ ಜೀವನ ಮತ್ತು ಅವನ ಮೇಲೆ ಬಂದಂತಹ ಆರೋಪಗಳು. ಆ ಹುಡುಗಿಯರು ಹೇಳಿದ್ರು, ನಿಮಗೆ ನಿಜವಾಗ್ಲೂ ಏನೂ ಗೊತ್ತಿಲ್ಲದೆ ಇದ್ರೆ ನೀವು ಕೂಡ ಈಗ ದೊಡ್ಡ ಅಪಾಯದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ. ಯಾವತ್ತಾದ್ರೂ ಪೊಲೀಸರು ರೈಡ್ ಮಾಡಿದ್ರೆ ಅವರಿಗೆ ಗೊತ್ತಾದ್ರೆ ಮೊದಲು ಸಿಕ್ಕಿ ಹಾಕಿಕೊಳ್ಳೋದು ನೀನೇ, ನಿನ್ನ ಯಜಮಾನಿ. ಆಕೆ ಸುಲಭವಾಗಿ ಇದರಿಂದ ತಪ್ಪಿಸ್ಕೊಬಿಡ್ತಾಳೆ. ಈ ರೀತಿಯಾದ ಕೆಲಸಗಳಿಗೆ ಇಲ್ಲಿ ನೇರವಾಗಿ ಮರಣದಂಡನೆ ವಿಧಿಸ್ತಾರಂತೆ ಎಂದು ಅವರು ಹೇಳಿದರು. ಅವರ ಮಾತುಗಳನ್ನು ಕೇಳಿ ಅವನ ಕಣ್ಣ ಮುಂದೆ ಈಗ ತನ್ನ ಮಗಳ ಮುಖ ಕಾಣಿಸ್ತಾ ಇತ್ತು. ನನಗೆ ಏನಾದರೂ ಆಗಿ ನಾನು ಸತ್ತು ಹೋದರೆ ನನ್ನ ಮಗಳು ಅನಾಥಳಾಗಿಬಿಡ್ತಾಳೆ. ಇಲ್ಲ ಇಲ್ಲ, ಈ ರೀತಿ ನಡೆಯಲು ಬಿಡಬಾರ್ದು, ಇದರಿಂದ ಹೊರಬರಲು ಏನಾದರೂ ಮಾಡಬೇಕು ಎಂದು ಅವನೀಗ ಆಲೋಚಿಸ್ತಾ ಇದ್ದ. ಅವನು ಈಗ ಧೈರ್ಯವಾಗಿ ಹೇಳ್ತಾನೆ, ನಿಮ್ಮ ಮಾತುಗಳು ಸತ್ಯವೇ ಆಗಿದ್ರೆ ನೀವು ಈಗಲೇ ನನ್ನ ಜೊತೆ ಪೊಲೀಸ್ ಸ್ಟೇಷನ್ಗೆ ಬನ್ನಿ, ನಾವೆಲ್ಲರೂ ಒಟ್ಟಿಗೆ ಸ್ಟೇಷನ್ಗೆ ಹೋಗಿ ಅವರ ಮುಂದೆ ಎಲ್ಲ ಸತ್ಯವನ್ನು ಹೇಳಿ ಕಂಪ್ಲೇಂಟ್ ಕೊಡೋಣ ಎಂದು. ಆ ಹುಡುಗಿಯರಿಗೂ ಕೂಡ ಇದು ಸರಿ ಎನ್ನಿಸಿತು. ಅವನ ಮಾತುಗಳಿಗೆ ಅವರೆಲ್ಲರೂ ಒಪ್ಕೊಂಡಿದ್ರು. ಗಗನ್ ಮತ್ತು ಆ ಹುಡುಗಿಯರು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವನ ಕೈ ಕಾಲುಗಳು ನಡುಗ್ತಾ ಇದ್ವು. ಅವನಿಗೆ ತುಂಬಾ ಭಯ ಕೂಡ ಆಗ್ತಾ ಇತ್ತು. ಗಗನ್ ಈಗ ಆಫೀಸರ್ ಮುಂದೆ ಕೈ ಜೋಡಿಸಿ, ಸರ್, ನಾನೊಬ್ಬ ಭಾರತೀಯ, ನನಗೆ ಓದಲು ಬರೆಯಲು ಬರುವುದಿಲ್ಲ, ಮನೆಯ ಕೆಲಸ ಮತ್ತು ಡ್ರೈವಿಂಗ್ ಕೆಲಸಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ಆದರೆ ನನ್ನ ಹೆಸರ ಮೇಲೆ ಹೆಣ್ಣು ಮಕ್ಕಳ ವ್ಯಾಪಾರ ನಡೀತಾ ಇದೆಯಂತೆ. ನನಗೂ ಆ ವ್ಯಾಪಾರಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ, ನಾನು ನಿರಪರಾಧಿ ಎಂದು ಅಳ್ತಾನೆ ಹೇಳಿದ. ಆ ಹೆಣ್ಣು ಮಕ್ಕಳು ಕೂಡ ತಮಗಾದ ಅನ್ಯಾಯವನ್ನು ಪೊಲೀಸ್ನವರಿಗೆ ವಿವರಿಸ್ತಾರೆ. ಈ ರಾತ್ರಿ ನಮ್ಮನ್ನು ಕೂಡ ಕೋಟೀಶ್ವರರ ಹತ್ತಿರ ಕಳಿಸ್ತಾ ಇದ್ದಾರೆ. ನಮ್ಮನ್ನು ಕಾಪಾಡಲು ಇವರು ನಮ್ಮನ್ನು ನಿಮ್ಮ ಬಳಿ ಕರೆದುಕೊಂಡು ಬಂದಿದ್ದಾರೆ. ಸರ್, ದಯವಿಟ್ಟು ನಮ್ಮನ್ನು ಕೂಡ ಕಾಪಾಡಿ ಅಂತ ಬೇಡಿಕೊತಾರೆ. ಪೊಲೀಸ್ನವರಿಗೆ ಅವರನ್ನು ನೋಡಿ ಅವರ ಮಾತುಗಳನ್ನು ಕೇಳಿ ಇವರು ಸತ್ಯ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಪೊಲೀಸ್ನವರು ಈಗ ಗಗನ್ನನ್ನು ಕೇಳ್ತಾರೆ, ನಿಮ್ಮ ಯಜಮಾನಿಯ ಮನೆ ಎಲ್ಲಿದೆ ಎಂದು. ಗಗನ್ ಈಗ ಪೊಲೀಸ್ ಅವರನ್ನು ನೇರವಾಗಿ ಹಸೀನಾಳ ಬಂಗಲೆಗೆ ಕರೆದುಕೊಂಡು ಬಂದಿದ್ದ. ಅಷ್ಟೊತ್ತಿಗಾಗಲೇ ಹಸೀನಾಗೆ ಗಗನ್ ಮಾಡುತ್ತಿರುವ ಎಲ್ಲ ವಿಷಯದ ಬಗ್ಗೆ ಮಾಹಿತಿ ಹೊರಟೋಗಿತ್ತು. ಅವಳು ತನ್ನ ಬಳಿ ಇದ್ದ ದುಡ್ಡು, ಬಂಗಾರ, ಕೆಲವೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲವನ್ನು ತೆಗೆದುಕೊಂಡು ಅಲ್ಲಿಂದ ಓಡಿ ಹೋಗಲು ಪ್ರಯತ್ನಿಸ್ತಾ ಇದ್ಲು. ಅಷ್ಟರಲ್ಲೇ ಪೊಲೀಸರು ಅವಳ ಮನೆಗೆ ಬಂದು ಅವಳನ್ನು ಅರೆಸ್ಟ್ ಮಾಡಿದ್ರು. ವಿಚಾರಣೆಯ ಸಮಯದಲ್ಲಿ ಹಸೀನಾ ತನ್ನ ತಪ್ಪುಗಳನ್ನೆಲ್ಲ ಒಪ್ಪಿಕೊಂಡಿದ್ಲು.
ಹೌದು, ಇವನನ್ನು ನನ್ನ ಮನೆಗೆ ಕರೆಸಿಕೊಂಡಿದ್ದು ನಾನು ಮಾಡುತ್ತಿರುವ ಈ ವ್ಯಾಪಾರವನ್ನು ಅವನ ಹೆಸರ ಮೇಲೆ ಟ್ರಾನ್ಸ್ಫರ್ ಮಾಡಲೆಂದೇ. ನಾಳೆ ಏನಾದರೂ ತೊಂದರೆ ಆದರೆ ಅವನೇ ಸಿಕ್ಕಿ ಹಾಕಿಕೊಳ್ಳಲಿ ಎಂದು ನಾನು ಈ ಥರ ಮಾಡಿದೆ ಅಂತ ಅವಳು ಎಲ್ಲ ಸತ್ಯವನ್ನು ಬಾಯ್ಬಿಟ್ಟಿದ್ಲು. ಈಗ ಪೊಲೀಸ್ನವರು ಗಗನ್ನ ಧೈರ್ಯಕ್ಕೆ ಮೆಚ್ಚಿಕೊಂಡಿದ್ರು. ಪೊಲೀಸ್ ಅವರೇ ಹೇಳ್ತಾರೆ, ನೀವು ಇಲ್ಲೇ ಇರಬೇಕು ಅಂದುಕೊಂಡ್ರೆ ನಿಮಗೆ ಒಂದು ಒಳ್ಳೆಯ ಕೆಲಸವನ್ನು ನಾನು ಏರ್ಪಾಟು ಮಾಡಿಕೊಡ್ತೀನಿ, ಇಲ್ಲದಿದ್ದರೆ ನಿನ್ನ ದೇಶಕ್ಕೆ ನೀನು ವಾಪಸ್ ಹೋಗಬಹುದು ಅಂತ. ಗಗನ್ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವನು ಈಗ, ಇಲ್ಲ ಸರ್, ನಾನು ಇಲ್ಲಿ ಒಂದು ಕ್ಷಣ ಕೂಡ ಇರೋದಿಲ್ಲ, ದಯವಿಟ್ಟು ನನ್ನನ್ನು ನನ್ನ ದೇಶಕ್ಕೆ ಕಳಿಸ್ಕೊಟ್ಟು ಬಿಡಿ, ನನ್ನ ಮಗಳ ಬಳಿಗೆ ನನ್ನನ್ನು ಕಳಿಸ್ಕೊಡಿ ಅಂತ ಕೇಳಿಕೊಂಡಿದ್ದ. ಇಷ್ಟು ದೊಡ್ಡ ಕೇಸನ್ನು ಸಾಲ್ವ್ ಮಾಡಿಕೊಟ್ಟಿದ್ದಕ್ಕಾಗಿ ಅವನಿಗೆ ದೊಡ್ಡ ಬಹುಮಾನವನ್ನು ಕೊಟ್ಟು ಗೌರವದಿಂದ ತನ್ನ ದೇಶಕ್ಕೆ ವಾಪಸ್ ಕಳಿಸ್ಕೊಡ್ತಾರೆ. ಹೋಗುವ ಮೊದಲು ಗಗನ್ ರೂಪಾಳನ್ನು ಮೀಟ್ ಮಾಡಿದ್ದ. ರೂಪಾ ಗಗನನ್ನು ಕೇಳ್ತಾಳೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು, ಅವಳು ಇಷ್ಟೊಂದು ಕೆಟ್ಟ ಕೆಲಸ ಮಾಡ್ತಾ ಇದ್ದಾಳೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ನನ್ನಿಂದ ನಿನಗೆ ತುಂಬ ಕಷ್ಟಗಳು ಎದುರಾಗ್ಬಿಡ್ತು ಅಂತ. ಗಗನ್ಗೆ ಸ್ವಲ್ಪ ದುಡ್ಡು ಕೊಡಲು ಕೂಡ ಮುಂದೆ ಬರ್ತಾಳೆ. ಆಗ ಗಗನ್ ಹೇಳ್ತಾನೆ, ಬೇಡ ಅಮ್ಮ, ನಾನು ಮಾಡಿದ ಕೆಲಸಕ್ಕೆ ಮಾತ್ರ ದುಡ್ಡು ತಗೊಳ್ತೀನಿ, ಮಾಡದಿರುವ ಕೆಲಸಕ್ಕೆ ಯಾರಿಂದನೂ ದುಡ್ಡು ತಗೊಳ್ಳೋದಿಲ್ಲ. ಮೇಡಮ್, ನನಗೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ, ಹಾಗಂತ ಕೆಟ್ಟ ಕೆಲಸವನ್ನು ಮಾಡಿದರೆ ಆ ದೇವರು ಕೂಡ ಮೆಚ್ಚೋದಿಲ್ಲ, ನಾನು ಯಾವಾಗಲೂ ಸತ್ಯ ದಾರಿಯಲ್ಲಿಯೇ ನಡೆಯುತ್ತೇನೆ ಎಂದು ಹೇಳುತ್ತಾ ಅವನು ಅಲ್ಲಿಂದ ಹೊರಟೋಗಿದ್ದ. ಮಹಿಳೆಯರ ಶೋಷಣೆ ಮತ್ತು ಅವರ ವ್ಯಾಪಾರ ಮಾಡುತ್ತಿದ್ದ ಹಸೀನಾಗೆ ದುಬೈನ ಲಾ ಪ್ರಕಾರ ಮರಣದಂಡನೆಯನ್ನು ವಿಧಿಸಲಾಗಿತ್ತು. ತನ್ನ ದೇಶಕ್ಕೆ ವಾಪಸ್ ಬಂದ ಗಗನ್ ಮೊದಲು ಹೋಗಿದ್ದು ತನ್ನ ಮಗಳ ಹಾಸ್ಟೆಲ್ಗೆ. ಅವನು ತನ್ನ ಮಗಳನ್ನು ತಬ್ಬಿಕೊಂಡು ಜೋರಾಗಿ ಅತ್ತು ಬಿಟ್ಟಿದ್ದ. ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಮಗಳೇ ಅಂತ ಹೇಳ್ತಾ ಇದ್ದ. ಇಷ್ಟೊಂದು ದೊಡ್ಡ ಗಂಡಾಂತರದಿಂದ ತಪ್ಪಿಸಿದ್ದಕ್ಕೆ ಆ ದೇವರಿಗೆ ಕೋಟಿ ಕೋಟಿ ಕೃತಜ್ಞತೆಯನ್ನು ಸಲ್ಲಿಸಿದ್ದ. ಅಲ್ಲಿಂದ ತಂದ ದುಡ್ಡಿನಿಂದ ಗಗನ್ ಈಗ ಒಂದು ಸ್ವಂತ ವ್ಯಾಪಾರವನ್ನು ಶುರು ಮಾಡ್ತಾನೆ. ಗಗನ್ ತನ್ನ ಮಗಳ ಜೊತೆ ಈಗ ಸಂತೋಷವಾಗಿ ಜೀವನ ನಡೆಸ್ತಾ ಇದ್ದ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.